ಯುವ ಮುಖಂಡರು ಹಾಗೂ ಸಮಾಜ ಸೇವಕರು, ಲ್ಯಾಂಡ್ ಲಾರ್ಡ್ ಆದಂತಹ ಶ್ರೀಯುತ ಸಿದ್ದಲಿಂಗೇಶ ಎಂ ಪಾಟೀಲ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಹುಬ್ಬಳ್ಳಿಯಲ್ಲಿ ಅಂಗವಿಕಲರಿಗೆ ಕೃತಕ ಕಾಲು ಕೊಡಿಸುವ ಮುಖೇನ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಬಡವರಿಗೆ, ಅಂಧರಿಗೆ, ಅಂಗವಿಕಲರ ಆಶೆಗಳಿಗೆ ಸ್ಪಂದಿಸುವ ಮುಖಾಂತರ ಸಮಾಜ ಸೇವಕರಾಗಿ ಅವರು ನಡೆದು ಬಂದ ದಾರಿ ಇನ್ನೊಬ್ಬರಿಗೆ ಮಾದರಿಯಾಗಿದೆ. ಹಾಗೂ ಶ್ರೀ ವರುಣಗೌಡ ಎಂ ಪಾಟೀಲ್ ಅವರ ಅಭಿಮಾನಿ ಬಳಗದಿಂದ ಶಿಗ್ಗಾವ ನಗರದ ಪ್ರವಾಸಿ ಮಂದಿರದಲ್ಲಿ ಅಂಗವಿಕಲರು ಹಾಗೂ ಮುದ್ದು ಮಕ್ಕಳಿಂದ ಕೇಕ್ ಕತ್ತರಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ತದನಂತರ ಬಡ ಅಂಗವಿಕಲರಿಗೆ ದಿನಸಿ ಕಿಟ್ ವಿತರಿಸಲಾಯಿತು. ಶ್ರೀ ವರುಣ್ ಗೌಡರ ಅಭಿಮಾನಿ ಬಳಗದ ಕಾಮಧೇನು ಬೇಕರಿ ಮಂಜುನಾಥ್, ನಾಗರಾಜ್ ಕಬಾಳೆ, ವಿನಯ್, ಪ್ರೀತಂ, ಚೇತನ್ ಹಾಗೂ ಅಭಿಮಾನಿ ಬಳಗದವರು ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಅಂಗವಿಕಲರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಹದೇವ ಹಡಪದ ಮಾತನಾಡಿದರು. ಅಂಗವಿಕಲ ತಾಲೂಕು ಅಧ್ಯಕ್ಷರು ಧರ್ಮಪ್ಪ ರಾಂಪುರ ಹಾಗೂ ಪದಾಧಿಕಾರಿಗಳು ಮತ್ತು ಗ್ರಾಮೀಣ ಭಾಗದ ಮಹಿಳೆಯರು ಹಾಗೂ ಅಂಗವಿಕಲರು ಭಾಗಿಯಾಗಿದ್ದರು. Bureau report Mallikarjun Hadapad, Prajapower TV, Shiggaon.
ಅಲ್ಲಿ ಮಹಾವೀರ್ ಕೇರ್ ಲಿಮ್ಸ್ ಅಂತ ಐತಿ ಹುಬ್ಳ್ಯಾಗ. ಅಲ್ಲಿ ಹೋಗಿ ಪ್ರತಿ ವರ್ಷನೂ ಅಂಗವಿಕಲರಿಗೆ ಕಾಲ್ ಕೊಡಿಸ್ತಾರ. ಅಲ್ಲಿ ನಾಲ್ಕೈದು ಮಂದಿಗೆ ಪ್ರತಿ ವರ್ಷನೂ ಕಾಲ್ ಕೊಡಿಸ್ತಾರ. ಇದು ಏನಪ್ಪಾ ಅಂತಂದ್ರ, ಸಮಾಜದ ಕಟ್ಟ ಕಡೆ ವ್ಯಕ್ತಿ, ನೊಂದಿರ್ತಕ್ಕಂಥ ವ್ಯಕ್ತಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಇರ್ಬೇಕಾಗಿದ್ದು ಬಹಳ ಜರೂರಿ. ಯಾಕಂದ್ರೆ ಅದು ಶ್ರೇಷ್ಠವಾಗಿ ನಮಗ್ ಬಂದೈತಿ. ನಮ್ಮ ಅಂಗವಿಕಲರು ಅವ್ರು ನೋಡಾಕತ್ತಾರ ಅಂದ್ರೆ ನಿಜವಾಗ್ಲೂ ನಮ್ ಪುಣ್ಯ ಅನ್ಕೋತೀವಿ ನಾವು. ಯಾಕಂದ್ರೆ ಸಮಾಜದಲ್ಲಿ ಬಹಳ ಜನ ಶ್ರೀಮಂತರದಾರ. ಎಲ್ಲರಿಗೆ ಉಳ್ಳವರು ಶಿವಾಲಯ ಕಟ್ಟೋರು, ನಾನೇನು ಮಾಡಲಿ ಬಡವನಯ್ಯ ಅಂತಾರ. ಉಳ್ಳವರು ದಾನ ಧರ್ಮ ಮಾಡಕತ್ತಾರ ಅಂದ್ಮೇಲೆ ಅದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊಬೇಕು. ಸಂತ ಶಿಶುನಾಳ ಶರೀಫರ ಅಡ್ಡಾಡ್ತಕ್ಕಂಥ ಈ ಸಂದರ್ಭದಲ್ಲಿ, ಈ ಒಂದು ಸ್ಥಳದಲ್ಲಿ ಇಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಅಂಗವಿಕಲರಿಗೆ, ಬಡವರಿಗೆ ಆಸರಾಗತ್ತಾರಂದ್ರೆ ಅವ್ರಿಗೆ ನಾವು ಇನ್ನೂ ಅವ್ರಿಗೆ ಹೆಚ್ಚಿನ ಒಂದು ಆರೋಗ್ಯ, ಐಶ್ವರ್ಯ, ಸಂಪತ್ತು ದೇವರಿಗೆ ಕರುಣಿಸ್ಲಿ ಅಂದು. ಇಲ್ಲ ನೋಡ್ರಿ, ಒಂದ್ ಯಾವ್ದೋ ಒಬ್ಬ ಮನುಷ್ಯನಿಗೆ ಕಣ್ಣೀರ್ ಬರ್ಬೇಕಂದ್ರೆ ಎರಡು ಸಂದರ್ಭದಲ್ಲಿ, ಅತ್ಯಂತ ದುಃಖ ಆದಾಗ, ಆಮೇಲೆ ಅತ್ಯಂತ ಸಂತೋಷ ಆದಾಗ. ಆ ಮುಂದೆ ಸಂತೋಷ ಇದ್ದು ನನಗೆ ಯಾರು ಇಲ್ಲ ಅಂತಂದು ಅವ್ರು ಕೊರಗ್ತಕ್ಕಂಥ ಸಂದರ್ಭದಾಗ ಇದೇನು ಅವರು ಗೌಡ್ರಿಗೆ ಅದು ಸಣ್ಣ ಪ್ರಮಾಣದ ಏನೋ ಉಡುಗೊರೆ ಅನ್ಕೋಬಹುದು. ಬಟ್ ಕೆಲವ್ರಿಗೆ ಅದು ಎಷ್ಟು ದೊಡ್ಡ ಮಹತ್ವದ ಒಂದು ಘಟ್ಟ ಅಂದ್ರೆ ಇವೆಲ್ಲ ಒಂದು ವಾರ 15 ದಿನ ಅವ್ರಿಗೆ ಸುಖದಿಂದ ಆರಾಮ್ ಮನೆಯಲ್ಲಿ ತಿನ್ಬೋದು, ಆರಾಮ್ಸೆ ಇರ್ಬೋದು. ಇದೊಂದು ವಿಚಾರ ಎಲ್ಲರಿಗೂ ಬರಲ್ರಿ. ಅವರಾಗಿ ಹೇಳಿದ್ರು, ಅವರು ಇನ್ನೂ ಹೆಚ್ಚಿನ ಪ್ರಮಾಣದ ಮಾಡೋರಿದ್ರು. ಅವ್ರಿಗೆ ಸಮಯದ ಅವಕಾಶ ಸ್ವಲ್ಪ ಕಡಿಮೆ, ಸ್ವಲ್ಪ ಅವರು ಬಿಸಿ ಸ್ಕೆಡ್ಯೂಲ್ ಆಗಿರೋದ್ರಿಂದ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಬಹಳ ಒಳ್ಳೆಯ ಸಾಮಾಜಿಕ ಕೆಲಸಗಳನ್ನ ಹಮ್ಮಿಕೊಂಡು ಮಾಡಕತ್ರ. ಎಷ್ಟೋ ಸ್ಕೂಲ್ಗಳಿಗೆ ಟಿ ಶರ್ಟ್, ಈ ಶರ್ಟ್, ಪ್ರತಿಯೊಂದು ನೃತ್ಯ ಶಾಲೆಗಳಿಗೆಲ್ಲ ಟಿ ಶರ್ಟ್ ಕೊಡೋದು. ಪ್ರತಿ ವರ್ಷ ತಮ್ಮ ಹಬ್ಬವನ್ನ, ಹುಟ್ಟು ಹಬ್ಬವನ್ನ ಬಹಳ ವಿಶೇಷವಾಗಿ ಮಾಡ್ಕೊತಾರೆ. ಅಂತ ಒಬ್ಬ ವ್ಯಕ್ತಿ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಯಲ್ಲಿ ಇರ್ತಾರ. ನಾವು ಅವ್ರಿಗೆ ಯಾವಾಗಿದ್ರು ಒಳ್ಳೇದನ್ನ ಬಯಸೋಣ. ಅವ್ರು ಯಾವಾಗಿದ್ರು ದೇವ್ರು ಜಾಸ್ತಿ ಇನ್ನೂ ನಮ್ಮ ಸಮಾಜ ಸೇವೆ ಮಾಡ್ಲಿಕ್ಕೆ ಇನ್ನೂ ಶಕ್ತಿ ಕೊಡ್ಲಿ. ಅವರ ಪ್ರತಿ ಅವ್ರಿಗೇನು ಬಹಳ ವಯಸ್ಸಾಗಿಲ್ರಿ, ಬರೇ ಈಗ 39. ನಾ ಆಕ್ಚುಲಿ ಅನ್ಕೊಂಡೆ ನನ್ಕಿಂತ ಅಣ್ಣಾರು ಬಹಳ ಹಿರಿಯರಂತ. ನನಗೆ ಅನ್ಕೊಂಡೆ ಅದೇ ಸಣ್ಣ ಅಂತ. ಇಲ್ಲ, ಅವ್ರು ಬಹಳ ಸಣ್ಣರದಾರ, ಈಗ 39. ನಾವು 40, 42 ಇದ್ದರು ಎಲ್ಲಾರು ಹಿರಿಯರದೀವಿ. ನೀವೆಲ್ಲ ಹಿರಿಯರ ಆಶೀರ್ವಾದ ಏನಿರ್ಬೇಕಂದ್ರೆ ಸಮಾಜಮುಖಿ ಆಗ್ತಕ್ಕಂಥ ಕೆಲಸಗಳು ಇನ್ನೂ ನಡೀಲಿ.
ಅವ್ರಿಗೆ ದೇವ್ರು ಇನ್ನೂ ನಮ್ಮಂತ ವಿಕಲಚೇತನರಿಗೆ, ವಯೋವೃದ್ಧರಿಗೆ ಆಸರಾಗ್ತಕ್ಕಂಥ ಅವ್ರಿಗೆ ಶಕ್ತಿ ಇನ್ನೂ ಐತಿ ಬೇಕಾದಷ್ಟು. ಅವರಿಗೆ ಸಮಯ ಅವಕಾಶ ಕೊಟ್ಟು ಎಲ್ಲರಿಗೆ ಒಂದು ಸೇವೆ ಮಾಡ್ತಕ್ಕಂಥ ಮನೋಭಾವನೆ ಅವ್ರಿಗೆ ಹೆಚ್ಚಾಗ್ಲಿ ಅಂತ ಎಲ್ಲ ದೇವರ ಪರವಾಗಿ, ಎಲ್ಲ ಜಾತಿ ಧರ್ಮ ಇಲ್ಲದಿರ್ತಕ್ಕಂಥ ಒಂದು ಎಲ್ಲ ಒಂದು ಬಡವರು ಕೂಡಿಸಿ ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡತ್ತಿದ್ದಕ್ಕೆ ನಮ್ಮ ಅಂಗವಿಕಲ ಸಂಘದ ವತಿಯಿಂದ ಮತ್ತು ನಮ್ಮ ಎಲ್ಲ ಶಿಗ್ಗಾವ ಸವಣೂರು ಹಿರಿಯ ನಾಗರಿಕರ ವತಿಯಿಂದ, ಎಲ್ಲ ಸಮಸ್ತ ಬಾಂಧವರ ವತಿಯಿಂದ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ನಾವು ಕೋರ್ತಾ ಇದ್ದೀವಿ.